ಈ ದೇಶದ ಸುಭದ್ರ ಭದ್ರತೆಗಾಗಿ ಮೋದಿ ಮೂರನೇ ಬಾರಿ ಪ್ರಧಾನಿಯಾಗದೆ ನೂರಕ್ಕೆ ನೂರು ಸತ್ಯ. ಈಗಾಗಲೇ ಜೆ ಡಿ ಎಸ್ನವರಿಗೆ ನಮ್ಮ ಮಂದಿಗೆ ಮೈತ್ರಿ ಆಗಿದೆ. ನಿಮ್ಮ ಹಿಂದೆ ಕಾಣ್ತಿರ್ಬೋದು ಯುವಕರು ಜೈ ಶ್ರೀರಾಮ್ ಅಂತೇಳಿ ಮತ್ತೊಮ್ಮೆ ಮೋದಿಗಾಗಿ ನಾವೆಲ್ಲರೂ ಒಂದಾಗಿದ್ದೀವಿ. ಇದು ದೇಶದ ಚುನಾವಣೆ, ಯಾವುದೇ ಗ್ಯಾರಂಟಿಗಳು ಕಾಂಗ್ರೆಸ್ಗೆ ಕೈ ಹಿಡಿದಲ್ಲ. ಈಗಾಗಲೇ ಜನ ನಿರಾಶರಾಗಿದ್ದಾರೆ. ಆ ಎರಡು ಸಾವಿರ ರೂಪಾಯಿ ನಿರಂತರ ಯಾವುದೇ ರೀತಿಯಿಂದ ಜನರಿಗೆ ಹೆಲ್ಪ್ ಆಗಿಲ್ಲ. ಈ ದೇಶದ ಸುರಕ್ಷತೆಗಾಗಿ ಭದ್ರತೆಗಾಗಿ ಮೋದಿ ಮತ್ತೊಮ್ಮೆ ಪ್ರಧಾನಿ ಆಗ್ತಾರೆ. ನಾಲ್ಕುನೂರು ಸೀಟನ್ನು ಹೆಚ್ಚಿಗೆ ಗೆಲ್ತಾರೆ. ಈ ರಾಯಚೂರು ಕೂಡ ನಮ್ಮ ಅದರಲ್ಲಿ ಭಾಗಿಯಾಗ್ತದೆ. ಈ ಯುವಕರು ತಮ್ಮ ಸ್ವಯಂ ಪ್ರೇರಣೆಯಾಗಿ ಯಾವುದೇ ರೀತಿಯಿಂದ ಒತ್ತಡ ಇರಲಾರದೆ ಸ್ವಯಂ ಪ್ರೇರಣವಾಗಿ ತಾವೇ ಮತದಾನಕ್ಕೆ ಬಂದು ಪ್ರತಿಯೊಬ್ಬ ಮತದಾರರನ್ನ ಮೋದಿಗಾಗಿ ಮತ್ತು ರಾಜ ಅಂಬರೀಷ್ ನಾಯಕರ ಗೆಲುವಿಗಾಗಿ ನಾವು ಪಣ ತೊಟ್ಟಿದ್ದೇವೆ, ಗೆದ್ದೇ ಗೆಲ್ತೀವಿ ಅಂತೇಳಿ ಈ ಮೂಲಕ ಹೇಳ್ತೀವಿ.
ದೇಶದಲ್ಲಿ ಮಾದರಿ ನೀತಿ ಸಂಹಿತೆ ಜಾರಿಯಲ್ಲಾದ, ಆದರೆ ನೀವು ಕರಡು ಪಟ್ಟಿ ಹಾಕಿದ್ರಲ್ಲ.
ಇದು ನಮ್ಮ ಕಾನೂನು ಘಟಕ ಈಗಾಗಲೇ ನಮಗೆ ಸ್ಪಷ್ಟಪಡಿಸಿದೆ. ಯಾವುದೇ ರೀತಿಯಿಂದ ನೀವು ಚುನಾವಣೆ ಗುರುತಿನತಕ್ಕಂಥ ಕಮಲವನ್ನು ನೂರು ಮೀಟರ್ ಒಳಗಾಗಿ ಬಳಸಬಾರ್ದು. ಈ ಕೇಸರಿ ಶಾಲು ಮತ್ತು ಟೀ ಶರ್ಟನ್ನು ಯಾವುದೇ ರೀತಿಯಿಂದ ನೀವು ಬಳಸ್ಬೋದು ಅಂತೇಳಿ ನಮ್ಮ ಕಾನೂನು ಘಟಕ ನಮಗೆ ಸಲಹೆ ನೀಡಿದೆ. ಆದ್ದರಿಂದ ನಾವೆಲ್ಲ ಕೇಸರಿ ಶಾಲು ಹಾಕಿ ಬಿ ಜೆ ಪಿಗಾಗಿ ನಾವು ಬದ್ಧರಾಗಿದ್ದೀವಿ.
ನೋಡ್ರಿ, ಈಗಾಗಲೇ ನಾವು ನೋಡ್ತಾ ಇದ್ದಂಗೆ ಮೋದಿ ಗ್ಯಾರಂಟಿ ನಡೀತದೆ ಈಗ. ಯಾಕೆ ಹತ್ತು ವರ್ಷಗಳ ಕಾಲ ಅವ್ರು ಏನ್ ಮಾಡಿದಾರೆ ಅನ್ನೋದು ಎಲ್ಲರಿಗೂ ಎಲ್ಲರ ಮುಂದಿದೆ. ಸುಳ್ಳಿನ ಸರ್ದಾರ ಅಂತೇಳಿ ಎಲ್ಲರೂ ನಂಬಿದ್ದಾರೆ. ಹಾಗಾಗಿ ಅವರ ಸುಳ್ಳುಗಳಿಂದ ಜನ ಬೇಸತ್ತಿದ್ದಾರೆ. ಇವತ್ತಿನ ಸುಮಾರು ಎಂಟು ತಿಂಗಳ ತಿಂಗಳ ಹಿಂದೆ ಏನು ಕರ್ನಾಟಕದಲ್ಲಿ ವಿಧಾನಸಭಾ ಚುನಾವಣೆ ಆಗಿತ್ತು, ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿದ್ದರು. ಅವರು ಕೊಟ್ಟಿರುವಂಥ ಆಶ್ವಾಸನೆ ಪ್ರಕಾರ ಈಗಾಗಲೇ ಬಹಳಷ್ಟು ಮಹಿಳೆಯರಿಗೆ, ಗೃಹಿಣಿಯರಿಗೆ ಮಾಸಿಕ ಎರಡು ಸಾವಿರ ರೂಪಾಯಿ ಸಿಗ್ತಾ ಇದೆ. ಮತ್ತು ಜೊತೆಗೆ ಅವರಿಗೆ ಉಚಿತವಾಗಿ ವಿದ್ಯುತ್ ಸಿಗ್ತಾ ಇದೆ. ಮತ್ತು ಅದೇ ರೀತಿಯಾಗಿ ಬಸ್ ಪ್ರವಾಸ ಎಲ್ಲ ಸಹ ಉಚಿತವಾಗಿ ಸಿಕ್ಕಿದೆ ಸಿಕ್ಕಿ ಸಿಕ್ಕಿದೆ. ಹಾಗಾಗಿ ಕಾಂಗ್ರೆಸ್ನ ಏನು ಗ್ಯಾರಂಟಿಗಳಿದಾವಲ್ಲ, ಇವು ಖಂಡಿತವಾಗಿಯೂ ಪ್ರಭಾವ ಬೀರ್ತವೆ. ಅದಕ್ಕಾಗಿ ಮಹಿಳೆಯರ ಒಂದು ದೊಡ್ಡ ಒಂದು ಸಂಖ್ಯೆಯಲ್ಲಿ ಈ ಒಂದು ಸಪೋರ್ಟ್ ಈ ಒಂದು ಕಾಂಗ್ರೆಸ್ಸಿಗೆ ಇದೆ.
ಮತದಾನ ನಡೀತದೆ.
ಜೊತೆಗೆ ಇವತ್ತಿನ ನೋಡ್ತಾ ಇದ್ದೀವಿ, ಇಷ್ಟೊಂದು ಬಿಸಿಲು ತಾಪಮಾನ ಇದ್ರೂ ಸಹ ಸುಮಾರು ನಲವತ್ನಾಲ್ಕು ಡಿಗ್ರಿ ಸೆಲ್ಸಿಯಸ್ ಇದೆ, ಅದಕ್ಕಿಂತ ಮೇಲೇನಿದೆ. ಆದರೂ ಸಹ ಯಾರು ಬೇಜಾರಾಗದೆ ಹುಮ್ಮಸ್ಸಿನಿಂದ ಬರ್ತಾ ಇದ್ದಾರೆ. ಮಹಿಳೆಯರು ಬರ್ತಾ ಇದ್ದಾರೆ, ವೃದ್ಧರು ಬರ್ತಾ ಇದ್ದಾರೆ, ಹ್ಯಾಂಡಿಕ್ಯಾಪ್ಗಳು ಬರ್ತಾ ಇದ್ದಾರೆ. ಬಹಳ ಸಂತೋಷ ಆಗ್ತಾ ಇದೆ. ಇಂಥ ಒಂದು ಪ್ರಜಾಪ್ರಭುತ್ವದಲ್ಲಿ ಜನ ಮುಂದೆ ಬಂದು ವೋಟಿಂಗ್ ಮಾಡಬೇಕು. ನಾವು ಈ ಮೂಲಕ ಇಲ್ಲಿ ನಮ್ಮ ವಾರ್ಡ್ ನಂಬರ್ ಇಪ್ಪತ್ತೈದು one ninety four, one ninety five ಮತ್ತು ನಮ್ಮ ವಾರ್ಡ್ ನಂಬರ್ ಒಂದರ ಕೌನ್ಸಿಲರ್ ಶರಣಗೌಡ ಅವರು ಮತ್ತು ನಮ್ಮ ರಶೀದ್ ಅವರು ಮತ್ತು ಇತರೆ ಮುಖಂಡರುಗಳ ಸೇರಿ ನಾವು ಇಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಬಹಳ ಹುಮ್ಮಸ್ಸಿಂದ ಎಲ್ಲರೂ ಮಾಡ್ತಾ ಇದ್ದಾರೆ, ಜನ ಬರ್ತಾ ಇದ್ದಾರೆ. ಅಭ್ಯರ್ಥಿ ಏನಿದ್ದಾರೆ ಅಲ್ಲ, ಜಿ ಕುಮಾರ್ ನಾಯಕ್ ಅವರೇ ಗೆಲ್ತಾರೆ. ಈಗ ಅವ್ರ ಪರವಾಗಿನೇ ಬಹಳಷ್ಟು ಇಲ್ಲಿ ಗಾಡಿ ನಾವು ನೋಡ್ತಾ ಇದ್ದೀವಿ. ಆ ಉಳಿದಂತೆಲ್ಲರೂ ಕೊಚ್ಚಿ ಹೋಗ್ತಾರೆ ಅಂತೇಳಿ ಗ್ಯಾರಂಟಿ. ಮೋದಿ ಅಲೆ ಇಲ್ಲ ಇಲ್ಲಿ, ಇಲ್ಲಿ ಗ್ಯಾರಂಟಿ ಅಲೆ ಇದೆ, ಅದು ಕಾಂಗ್ರೆಸ್ ಗ್ಯಾರಂಟಿ ಅಲೆ ಇದೆ.
ಇನ್ನೊಂದೇನಪ್ಪ ಅಂತಂದ್ರೆ ಬಿ ಏನು ಹೇಳ್ತಾರೆ?
ಸರ್, ಈಗಾಗಲೇ ಒಂದನೇ ಹಂತದ ಚುನಾವಣೆ ಮುಗಿದಿದೆ. ಎರಡನೇ ಹಂತದ ಚುನಾವಣೆ ಈ ಹಿರಿಯರಾದ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರು ಏನು ಮೈತ್ರಿ ಮಾಡ್ಕೊಂಡಿದ್ದಾರೆ, ಆ ಥರ ನಾವೆಲ್ಲ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಎಲ್ಲ ಇಬ್ಬರು ಸೇರಿಕೊಂಡು ಮೈತ್ರಿ ಅಭ್ಯರ್ಥಿ ಆಗಿರ್ತಕ್ಕಂಥ ರಾಜ ಅಮರೇಶ್ ನಾಯಕರನ್ನು ಬೆಂಬಲಿಸುತ್ತಾ ನಾವೆಲ್ಲ ಬೆಳಗ್ಗೆಯಿಂದ ಕೂತಿದ್ದೀವಿ ಇಲ್ಲೆಲ್ಲ. ಸೊ ಮತದಾನ ಜನ ನಡೀತಾ ಇದೆ, ಯಾವುದೇ ಥರದ ಪ್ರಾಬ್ಲಮ್ ಇಲ್ಲ. ಜನರೆಲ್ಲ ಆಲ್ರೆಡಿ ಬರ್ತಾ ಇದ್ದಾರೆ. ಆಲ್ಮೋಸ್ಟ್ ಎಲ್ಲ ಶಾಂತಿಯುತವಾಗಿ ಒಂದು ಮೂವತ್ತು ಪರ್ಸೆಂಟ್ ವೋಟಿಂಗ್ ಸಹ ಆಗಿರ್ಬೇಕು ಅನಿಸ್ತದೆ. ಸೊ ಮೇ ಬಿ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದೆ.
ಈ ಒಂದು ಚುನಾವಣೆಯಲ್ಲಿ ರೇವಣ್ಣ ಅವ್ರದ್ದು ಎಫೆಕ್ಟ್ ಬೀರ್ತದ ಅಂತ ಹೇಳಿ ಕೇಳ್ಪಡ್ತಾ ಇದೆ.
ಸೊ ಚುನಾವಣೆಗೆ ಅದು ಅವ್ರ ಪರ್ಸನಲ್ ವಿಷಯ ಇರುತ್ತೆ, ಅದು ಚುನಾವಣೆಗೆ ಎಫೆಕ್ಟ್ ಆಗಲ್ಲ. ಈ ದೇಶದ ಚುನಾವಣೆ ಇದು, ಆಗಿರ್ತಕ್ಕಂಥದ್ದು ರಾಜ್ಯದ್ದು. ಮೋದಿಯನ್ನು ನೋಡ್ತಾರೆ, ಮೋದಿಯನ್ನು ನೋಡಿ ಬೆಂಬಲಿಸ್ತಕ್ಕಂಥದ್ದು ಇದೆ. ದೇಶದ ಸುಭದ್ರತೆಗಾಗಿ ಮೋದಿಗೆ ಓಟ್ ಹಾಕ್ತಕ್ಕಂಥದ್ದು ಇದೆ.
ಮುಂಜಾನೆಯಿಂದ ಮಾನ್ವಿ ನಗರದ ಎಲ್ಲ ಬೂತ್ಗಳಲ್ಲಿ ನಾವು ತಿರುಗಾಡುತ್ತಾ ನೋಡುವಾಗ ಅಲ್ಲಿ ಕಂಡುಬರುವ ಒಂದೇ ದೃಶ್ಯ, ವಿಶೇಷವಾಗಿ ಇಂಥ ಬಿಸಿಲಿದ್ರೂ ಎಲ್ಲ ಜಾತಿ ಜನಾಂಗದ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನದಲ್ಲಿ ಭಾಗವಹಿಸಿ ಮತದಾನ ಮಾಡ್ತಿರುವುದು ಭಾಳ ಸಂತೋಷಕರ ವಿಷಯ. ಇದು ಯಾಕೆ ಆಗ್ತಾ ಇದೆ ಅಂದರೆ, ಈ ಹಿಂದೆ ವಿಧಾನಸಭಾ ಚುನಾವಣೆಯಲ್ಲಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರು ಏನು ಐದು ಗ್ಯಾರಂಟಿಗಳನ್ನು ನೀಡಿದರು, ಅದರಲ್ಲಿ ಮೂರು ಗ್ಯಾರಂಟಿ ಮಹಿಳೆಯರಿಗೆ ಉಚಿತ ಬಸ್ ಇರ್ಬೋದು, ಗೃಹಲಕ್ಷ್ಮಿ ಯೋಜನೆ ಇರ್ಬೋದು ಮತ್ತು ರೈತರ ಇದು ಕರೆಂಟ್ ಫ್ರೀ ಇರ್ಬೋದು, ಇನ್ನಿತರ ಐದು ಗ್ಯಾರಂಟಿ ಏನು ಕೊಟ್ಟಿದ್ದರು. ಈಗ ರೇಷನ್ ಕಾರ್ಡ್ ಹತ್ತು ಕೆ ಜಿ ಅಕ್ಕಿ ಕೊಡ್ತೀನಿ ಅಂತೀರಿ, ಅದರಲ್ಲಿ ಐದು ಕೆ ಜಿ ಅಕ್ಕಿ ಪ್ರತಿ ಒಬ್ಬರಿಗೆ ಒಂದು ನೂರ ಎಪ್ಪತ್ತು ರೂಪಾಯಿ ಜಮಾ ಆಗ್ತಕ್ಕಂಥ ಒಂದು ಕಾರ್ಯಕ್ಕೆ ಮೆಚ್ಚಿ ಈ ಸಲ ಸಹ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಜಿ ಕುಮಾರ್ ನಾಯಕರವರಿಗೆ ಬೆಂಬಲ ನೀಡ್ತಾರೆಂಬುದು ಆಸೆ ಐತೆ. ಮತ್ತು ವಿಶೇಷವಾಗಿ ಮತ್ತೆ ಈಗ ಇಂಡಿಯಾ ಒಕ್ಕೂಟ ಅಂತ ಏನು ರಚನೆ ಮಾಡಿಕೊಂಡಿದ್ದಾರೆ ಸನ್ಮಾನ್ಯ ಶ್ರೀ ಎ I C C ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ನೇತೃತ್ವದಲ್ಲಿ ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಮತ್ತು ಎಲ್ಲ ಅಂಗಪಕ್ಷಗಳು ಇಂಡಿಯಾ ಒಕ್ಕೂಟ ಬಂದದ್ದೇ ಆದರೆ ಮಹಿಳೆಯರಿಗೆ ಪ್ರತಿ ವರ್ಷ ಒಂದು ಲಕ್ಷ ರೂಪಾಯಿ, ಪ್ರತಿ ಎಲ್ಲ ಇಡೀ ದೇಶದಲ್ಲಿ ರೈತರ ಸಾಲ ಮನ್ನಾ ಎಷ್ಟೇ ಇರಲಿ ಸಾಲ ಮನ್ನಾ ಮಾಡ್ಕೊಂಬೋದು ಮತ್ತು ಮಹಿಳೆಯರಿಗೆ ಒಂದು ಲಕ್ಷ ಅಲ್ಲದೆ ನಿರುದ್ಯೋಗ ಯುವಕರಿಗೆ ಒಂದು ಲಕ್ಷ ರೂಪಾಯಿ ಘೋಷಣೆ ಮಾಡಿರ್ತಾರೆ. ಅದರ ಒಂದು ಕಾಂಗ್ರೆಸ್ ಮೇಲೆ ನಂಬಿಕೆ ಇಟ್ಟು ಜನ ಮನೆಯಿಂದ ಹೊರಗಡೆ ಬಂದು ಮತದಾನ ಮಾಡ್ತಿರ್ತಾರಂತ.